ಮೇಳದ ಮತ್ತೊಂದು ಆಕರ್ಷಣೆ ಧನು ಲಹರಿ ಫಾರ್ಮ್ ಅಂತ ಅಂದ್ಬಿಟ್ಟು. ಸೊ ಕುರಿಗಳನ್ನ ಕೂಡ ಅವರು ಸಾಕಿದ್ದಾರೆ. ಸೊ ಅದು ಸದ್ಯಕ್ಕೆ ನಾನು ಕುರಿಗಳ ಬಗ್ಗೆ ಕೂಡ ಇನ್ಫಾರ್ಮೇಶನ್ ನಾನು ಈಗ ಕೊಡಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಬಂಡೂರ್ ಇರ್ಬೋದು, ಡಾರ್ಪರ್ ಇರ್ಬೋದು. ಇದು I think Dorper Dorper cross breed ಅನ್ಸುತ್ತೆ. ಸೊ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡಿಸ್ತೀನಿ. ಸೊ ಧನು ಲಹರಿ ಕುರಿ ಕುರಿ ಫಾರ್ಮ್ ಅಂತ ಅಂದ್ಬಿಟ್ಟು ಇದು ಕೂಡ ಕನಕಪುರ ತಾಲೂಕೆ ಬರುತ್ತೆ.
ಹಾಂ ಹೇಳಿ ಸರ್.
ಆ, ತಮ್ಮ ಹೆಸರು?
ಸರ್ ನಮ್ಮ ಹೆಸರು ಗಿರೀಶ್ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ಸಂತೆಕೂಡಲಿ ಹೋಬ್ಳಿ, ಏರಂಗೆರೆ ಅಂತ ಊರು, ವಿಲೇಜ್.
ಹಾ, ವಿಲೇಜ್.
ಹಾಂ
ಸೊ ನಾನೀಗ ನೋಡಿದೆ ಈ ಒಂದು ಕೃಷಿ ಮೇಳದಲ್ಲಿ ಡಾರ್ಪರ್ ಕ್ರಾಸ್ ಬ್ರೀಡ್ಸ್ ಇದೆ.
ಹೌದು ಸರ್.
ಸೊ ಈ ನಿಮ್ಮ ಹತ್ರ ಕುರಿ ಫಾರ್ಮ್ ಇದೆಯಾ?
ಸರ್ ಸ್ವಲ್ಪ ಕೇಳಿ ಸರ್.
ಕುರಿ ಫಾರ್ಮ್ ಇದೆಯಾ ನಿಮ್ಮ ಹತ್ರ?
ಹೌದು ಸರ್, ಇದೆ ಇದೆ.
ಕುರಿ ಫಾರ್ಮ್ ಇದೆ. ಸೊ ನಿಮ್ಮಲ್ಲಿ ಬಂದ್ಬಿಟ್ಟು ಡಾರ್ಪರ್ ಕ್ರಾಸ್ ಬ್ರೀಡ್ ಮಾತ್ರ?
ಹೌದು, ಕ್ರಾಸ್ ಬ್ರೀಡ್ ಇದೆ.
ಹಾ.
ಅದರಲ್ಲಿ ಜನರೇಷನ್ ಇದೆ, F one, F two, F three ಅಂತ.
ಓಕೆ,
ಅಲ್ಲಿವರೆಗೂ ಎಫ್ ತ್ರೀ ವರೆಗೂ ನನ್ನ ಹತ್ರ ಮರಿ ಸಿಗುತ್ತೆ.
ಮರಿ ಸಿಗುತ್ತೆ ಎಫ್ ತ್ರೀ ವರೆಗೂ.
ಎಫ್ ತ್ರೀ ವರೆಗೂ.
ಸರ್ ಏನಂಗಂದ್ರೆ
ಅಂದ್ರೆ ಬ್ಲಡ್ ಲೈನ್ ಚೇಂಜ್ ಆಗೋದು. ಅಂದ್ರೆ ಒಂದು ಪ್ಯೂರ್ ಕುರಿನ, ಒಂದು ಪ್ಯೂರ್ ಟಗರನ್ನ ತಗೊಂಡು ಒಂದು ಇದು ಒಂದು ನಾಟಿ ಕುರಿ ಅನ್ಕೊಳ್ಳಿ.
ಹ್ಮ್ ಹಾ
ಈ ನಾಟಿ ಕುರಿಗೆ ಕ್ರಾಸ್ ಮಾಡಿದಾಗ ಅದ್ರ ಬ್ಲಡ್ ಲೈನ್ ಫಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಬ್ಲಡ್ ಲೈನ್ ಬರ್ತದೆ.
ಓಕೆ ಓಕೆ
ಯಾವುದು? ಇದು ಡಾರ್ಪರ್.
ಓಕೆ ಓಕೆ
ಇದು ಎಫ್ ಟೂ ಅಂತ ಹೇಳ್ತೀವಿ ನಾವಿದನ್ನ. ಎಫ್ ಟು ಈ ಜನರೇಷನ್ ಚೇಂಜ್ ಆಗಿರೋದು ಅಂದ್ರೆ ಎರಡನೇ ಜನರೇಷನ್.
ಈ ಓಕೆ ಓಕೆ
ಎಫ್ ಟೂ ಅಂದ್ರೆ ಫಸ್ಟ್ನೇ ಸಾರಿ ನಾವು ನಾಟಿ ಕುರಿಗೆ ಪ್ಯೂರ್ ಡಾರ್ಪರ್ನ ಕ್ರಾಸ್ ಮಾಡಿದಾಗ
ಓಕೆ ನಿಮಗೆ ಈ ಹಾಂ
ಮರಿ ಬರುತ್ತಲ್ಲ, ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅದ್ರ ಬ್ಲಡ್ ಲೈನ್ ಬರುತ್ತೆ.
ಓಕೆ
ಇದ್ರ ಜೀನ್ಸ್ ಅದಕ್ಕೆ ಬಂದಿರುತ್ತೆ. ಅದನ್ನ ಎಫ್ ಒನ್ ಅಂತೀವಿ. ಒಂದ್ ಹೆಣ್ ಮರಿ ಬತ್ತು ಅಂತ ಹೇಳ್ಕೊಳ್ಳಿ, ಅದ್ರಲ್ಲಿ ಎಫ್ ಒನ್ ಅಂತೀವಿ.
ಓಕೆ ಓಕೆ
ತಿರ್ಗಾ ಅದನ್ನ ಆ ಹೆಣ್ ಕುರಿನ ತಿರ್ಗಾ ಪ್ಯೂರ್ಗೆ ಕ್ರಾಸ್ ಮಾಡಿದಾಗ ಅದ್ರಲ್ಲಿ ಬರೋದ ಅದ್ರಲ್ಲಿ ಬರೋ ಹೆಣ್ಮರಿನ ಇನ್ನೊಂದು ಹೆಣ್ಮರಿನ ಆಗ್ಲಿ ಗಂಡ್ ಮರಿನೇ ಆಗ್ಲಿ ಎಫ್ ಟೂ ಅಂತ ಹೇಳ್ತಾರೆ.
ಹ್ಞೂ ಪುನಃ ಹಾಂ ಹಾಂ ಹಾಂ
ಅದ್ರಲ್ಲಿ ಬ್ಲಡ್ ಲೈನ್ ಚೇಂಜ್ ಆಗ್ತಾ ಹೋಗ್ತದೆ.
ಅಂದರೆ ಜೀನ್ಸು.
ಆ ಅದ್ರ ಜೀನ್ಸ್ ಚೇಂಜ್ ಆಗ್ತಾ ಹೋಗ್ತದೆ.
ಓಕೆ
ತಿರ್ಗಾ ಆದ್ರೆ ಅದು ಬೆಳೆದು ದೊಡ್ಡದಾಗಿ ತಿರ್ಗಾ ಅದಕ್ಕೆ ಇನ್ನೊಂದು ಪ್ಯೂರ್ನ ಸಾಕಿದಾಗ ಎಫ್ ತ್ರೀ ಬರ್ತದೆ.
ಓಕೆ
ಅವಾಗ ಎಫ್ ತ್ರೀ ಚೇಂಜ್ ಆದಾಗಲ್ಲ ಇದ್ರ ಇದು ಪ್ಯೂರ್ ರೆಕಾರ್ಡ್ ಬಂದ್ಬಿಟ್ಟು one twenty K G, one eighty K G, sorry one eighty K G
ಹಾಂ ಹಾಂ okay so one eighty K Gs ತನಕ.
ಇದು one eighty K Gs ಇದ್ರದ್ದು ರೆಕಾರ್ಡ್ ಅಂದ್ರೆ ತೂಕ, ಲೈವ್ ವೆಯ್ಟ್.
Okay ಓಕೆ ಓಕೆ
ಆ ತರ ವೆಯ್ಟ್ ಬರೋದು ಅಂದ್ರೆ ಆ ಬ್ಲಡ್ ಲೈನ್ ಚೇಂಜ್ ಆದಂಗೆಲ್ಲ ಅದು ಆ ಮರಿನೂ ಅದೇ ತರ ವೆಯ್ಟನು ಚೇಂಜ್ ಆಗ್ತಾ ಹೋಗ್ತದೆ.
weight gain ಆಗುತ್ತೆ.
ಅದ್ರ ಗುಣ ಇದು.
ಓಕೆ ಫೈನ್ ಸರ್. ಈಗ ಸೊ ಯೂಶಲಿ ಡಾರ್ಪರ್ ಬಂದ್ಬಿಟ್ಟು ಜಾಸ್ತಿ ವೆಯ್ಟ್ಗೋಸ್ಕರನೇ ಮತ್ತೆ ಮಾಂಸದ ಒಂದು ತಳಿ ಅಂತಾನೆ ಹೇಳ್ಬೋದು.
ಹ್ಮ್ ಒಂದ್ ಸ್ವಲ್ಪ ಹೌದು, ಮಾಂಸ ತಳಿ,
ಸೊ ಮೂಲತಃ ಅದು ಆಫ್ರಿಕನ್ ತಳಿ.
ಆಫ್ರಿಕಾ, ಸೌತ್ ಆಫ್ರಿಕಾ.
ಓಕೆ, ನಿಮ್ಮಲ್ಲಿ ಕೂಡ ಅದರ ಒಂದು ಮರಿಗಳು ಸಿಗುತ್ತೆ.
ಹೌದು
ಒಂದು ಫಾರ್ಮ್ ಅಲ್ಲಿ ಡಾರ್ಪರ್ ಕ್ರಾಸ್ ಬ್ರೀಡ್ ಸಿಗುತ್ತೆ.
ಇದೆ
ಸೊ ಎಷ್ಟು ರೇಟ್ ಸ್ಟಾರ್ಟ್ ಆಗುತ್ತೆ? ರೇಟ್ ಎಷ್ಟಿಂದ?
ಸರ್. ಫಾರ್ಟಿ ಇಂದ ಚೇಂಜ್ ಆಗುತ್ತೆ, ಫಾರ್ಟಿ ತೌಸಂಡ್ ಇಂದ ಚೇಂಜ್ ಆಗುತ್ತೆ
ಫಾರ್ಟಿ ತೌಸಂಡ್ ಸ್ಟಾರ್ಟ್ ಆಗುತ್ತೆ. ಸೊ ಏನೇನು ಮೇವು ಹಾಕ್ತೀರಾ ನಿಮ್ಮ ಒಂದು ಫಾರ್ಮ್ ಅಲ್ಲಿ?
ಸರ್. ನಾವು ಸೈಲೇಜ್ ಅಂತ ಬರುತ್ತೆ, ಜೋಳದಿಂದ ಮಾಡ್ತೀವಿ, ಅದು ಹಾಕ್ತೀವಿ.
ಸ ಓಕೆ
ಮಾಮೂಲಿ ನೇಪಿಯರ್ ಕೊಡ್ತೀವಿ, ಒಣಲ್ ಕೊಡ್ತೀವಿ.
ಹಾ ಓಕೆ, ಅದು ಬಿಟ್ರೆ ಹಿಂಡಿ ಬೂಸ?
ಮತ್ತೆ ಅದ್ರ ಜೊತೆಗೆ ಹಿಂಡಿ ಬೂಸ ಕೊಡ್ತೀವಿ, ಜೋಳ, ಮೆಕ್ಕೆಜೋಳ ಹಿಂಡಿ, ಮತ್ತೆ ಫೀಡ್ ಬರುತ್ತೆ, ಫೀಡ್ ಅದು ಯಾವ್ದಾರ ಒಂದು ಚೇಂಜಸ್ ಯಾವ್ದಾರ ಒಂದು ಕೊಡ್ತಾ ಹೋಗ್ತೀವಿ
ಓಕೆ ಹ್ಮ್ ಇಷ್ಟೆಲ್ಲ ಕೊಡ್ತೀವಿ. ಹಾ ಕೊಡ್ತಾ ಹೋಗ್ತೀರಾ. ಓಕೆ, ಫೋನ್ ನಂಬರು ಮತ್ತೆ ಅಡ್ರೆಸ್ ಹೇಳ್ಬಿಡ್ತೀರಾ ಇನ್ನೊಂದ್ಸರಿ?
ಸರ್. ನನ್ನ ಫೋನ್ ನಂಬರ್ ಬಂದ್ಬಿಟ್ಟು nine seven four zero One double five three eight zero.
So ಇದು ನಂಬರ್ಗೆ ಕಾಲ್ ಮಾಡ್ಕೊಂಡ್ರೆ.
ನಮ್ದು ವಿಲೇಜ್ ಬಂದ್ಬಿಟ್ಟು ಸಂತೆಕೋಡಹಳ್ಳಿ ಹೋಬ್ಳಿ ಬಂದ್ಬಿಟ್ಟು, ನಮ್ದು ವಿಲೇಜ್ ಬಂದ್ಬಿಟ್ಟು ಏರಂಗೆರೆ ಅಂತ ಹೇಳ್ಬೋದು.
ಓಕೆ, ನಿಮ್ಮದು ಫಾರ್ಮ್ ಹೆಸರು?
ಫಾರ್ಮ್ ಹೆಸರು G S Bhavan.
Okay, thank you.